ಸಾರ್ವಜನಿಕರ ಪ್ರೀತಿಗೆ ಪಾತ್ರರಾದ ಮಾಳಮಾರುತಿ ಪೊಲೀಸ್ ಠಾಣಾ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು. ಬೆಳಗಾವಿ ನಗರದಲ್ಲಿ ಇತ್ತೀಚೆಗಷ್ಟೇ ದರೋಡೆ ಸರಣಿ, ಕಳ್ಳತನ ಈ ರೀತಿ ಅನೇಕ ಪ್ರಕರಣಗಳು ಹೆಚ್ಚುತ್ತಾ ಇರುವ ಕಾರಣ ನಗರದ ರಾಮತೀರ್ಥ ನಗರದ ಸಿದ್ದೇಶ್ವರ ದೇವಸ್ಥಾನದಲ್ಲಿ ಕಳ್ಳತನವನ್ನು ತಪ್ಪಿಸಲು ಮಾಳಮಾರುತಿ ಪೊಲೀಸ್ ಠಾಣೆ ವತಿಯಿಂದ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಿ ಜನರ ಮೆಚ್ಚುಗೆ ಪಡೆದಿದ್ದಾರೆ. ನಂತರ ಸಿಪಿಐ ಜಾಕೀರ್ ಪಾಷಾ ಎಂ ಕಾಲಿಮಿರ್ಚಿ ಮುಂದಾಳತ್ವದಲ್ಲಿ ಸಿಸಿ ಕ್ಯಾಮೆರಾಗಳನ್ನು ಡಿಪಾರ್ಟ್ಮೆಂಟ್ ವತಿಯಿಂದ ಅಳವಡಿಸಿ ಸಾರ್ವಜನಿಕರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಸಾರ್ವಜನಿಕರು ಸನ್ಮಾನ ಮಾಡಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಸಂದರ್ಭದಲ್ಲಿ ಸಿಪಿಐ ಜಾಕೀರ್ ಪಾಷಾ ಎಂ ಕಾಲಿಮಿರ್ಚಿ, ಮಾಳಮಾರುತಿ ಪಿಎಸ್ಐ ಶ್ರೀಶೈಲ್ ಸಂಕನಾಳ್, ಸಿಬ್ಬಂದಿ ಕೆಬಿ ಗೌರಾಣಿ, ಮಾರುತಿ ಕುರೇರ್, ಬಸ್ಸು ಬಸ್ತವಾಡ, ಚನ್ನಪ್ಪ ಚಿನ್ನಪ್ಪಗೌಡ್, ಸಿಐ ಚಿಗರಿ, ರವಿ ಬಾರಿಕರ್, ರಫೀಕ್ ಮುಜಾವಾರ್, ಅಡಿವೆಪ್ಪ ಕುಂಡೇದ್ ಸೇರಿದಂತೆ ಅನೇಕ ಜನರು ಉಪಸ್ಥಿತರಿದ್ದರು.
ಕೇಳಿದ್ರು. ಆಮ್ಯಾಗ ನನಗೊಂದು ಸ್ವಲ್ಪ ಫೋನ್ ಬಂದ ತಕ್ಷಣ ನನಗೊಂದು ಸ್ವಲ್ಪ ನಾಚಿಕೆ ಬಂತು, ಹೆಂಗ್ ಹೋಗೋದಪ್ಪ ಈಗ ಅಲ್ಲಿ ನಮ್ಮ ಕ್ಯಾಮ್ರಾ ಕುಡ್ಸಂತ ಹೇಳಿದ್ರು. ಸಾಹೇಬ್ ಇನ್ನೂ ಕುಂತಿಲ್ಲ, ನಮ್ಗಿಂತ ಮೊದಲು ಇವರೇ ಕ್ಯಾಮ್ರಾ ಕುಂತಿದ್ರು. ಏನೋ ದೇವ್ರ ಭಾಳ ಆಶೀರ್ವಾದ, ಈಗ ಭಾಳ ದೇವ್ರ ಕಡಕಿದೆ ಅಂತೇಳಿ ಸಾಹೇಬ್ರ ಮನಸ್ಸು ಮನೆ ಜಾತ್ರೆ ಬಂದಿದ್ರು, ಅದನ್ನ ಮತ್ತೆ ಬಂದ್ರು. ನಮ್ಮ ಕಣಬರಿಗೆ ವಿನಂತಿಗೆ ಮನ್ ಕೊಟ್ಟು ಕ್ಯಾಮ್ರಾ ಕೊಡಿದ್ವಿ. ಬಹಳ ನಿಮಗೆ ಕಣಬರಿ ಊರ ವತಿಯಿಂದ ಹೃತ್ಪೂರ್ವಕ ಧನ್ಯವಾದ ಅರ್ಪಿಸ್ತೀನಿ. ಮತ್ತು ಸಣ್ಣ ಒಂದು ಸತ್ಕಾರ ನಿಮ್ಮಲ್ಲಿ ಒಂದು ಸಣ್ಣ ನಾವು ಕಾಣಿಕೆ ಕೊಡ್ತಾ ಇದ್ದೀವಿ. ದೇವ್ರು ನಿಮಗೆ ಇದೇ ತರ ಎಲ್ಲರೂ ಕೂಡ ಕೆಲಸ ಮಾಡೋಣ ಅಂತೇಳಿ ನಿಮ್ಮಲ್ಲಿ ಕೇಳಿ ದೇವಸ್ಥಾನ ಕಮಿಟಿ ವತಿಯಿಂದ ನಾವು ಒಂದು ಸಣ್ಣ ಮಾಡ್ತೀವಿ.
ಇಲ್ಲ, ನೀವು ಮಾತಾಡಿ.
ಬರ್ರಿ.
ನಾವು ಪೊಲೀಸ್ ಸ್ಟೇಷನ್ ಒಂದ್ಸತಿ ಮಾಡಂತೆ. ಈ ಕಡೆ ಫೋಟೋ ಚೆನ್ನಾಗಿ ಬರ್ತಾವೆ, ನೆಕ್ಸ್ಟ್ ಬರ್ತಾವೆ.
ಹಾಂ.
ಇಲ್ಲ, ಈ ಗರ್ಭಿಣಿ ಬರ್ರಿ ಬನ್ನಿ. ಅಲ್ಲಿದ್ದೆ. ಮತ್ತು ಅದೇನೋ ಋಣಾನು ಬಂದು ಗೊತ್ತಿಲ್ಲ, ಋಣಾನು ಬಂದು ಗೊತ್ತಿಲ್ಲ. ಈ ಕಣಬುರಿ ಗ್ರಾಮದ್ದು ಈ ಮಾಳಮಾರುತಿ ದೇವಸ್ಥಾನದ್ದು ಮತ್ತು ಸಿದ್ದಪ್ಪ ಅಂತ ನಾವು ಸೇವೆ ಸಲ್ಲಿಸಕ್ಕೆ ಎರಡನೇ ಸತಿ ಅವಕಾಶ ಸಿಕ್ಕೈತೆ. ಅವಾಗ ನಾವು ಹೊಸದಾಗಿ ಬಂದ ತಕ್ಷಣ ಆ ಗುಡಿನ ಕಳುವು ಮಾಡೋಕೆ ಪ್ರಯತ್ನ ಮಾಡಿದ್ರು. ಏನೋ ಇದ್ದಿದ್ದಿಲ್ಲ ಪುಣ್ಯಾಕ, ಅವ್ರಿಗೂ ಏನೋ ದೇವರು ಒಳ್ಳೆಯ ಮನಸ್ಸು ಕೊಟ್ಟು ನನಗೆ ಗೊತ್ತಿಲ್ಲ. ಚಾವಿಯೆಲ್ಲ ಮುರಿದಾಗ ನಮ್ಮ ಮನಸ್ಸಿಗೆ ಭಾಳ ಬೇಜಾರಾಯ್ತು. ಯಾವ್ದಾರು ಒಂದು ಮನೆ ಕಳವಾದಪ್ಪ ಅಂದ್ರೆ ಅದು ಅವ್ರ ವೈಯಕ್ತಿಕ ವಿಚಾರ ಇರ್ತಾವೆ, ಅವ್ರ ವೈಯಕ್ತಿಕ ಸಾಮಾನು ಇರ್ತಾವ, ಅವ್ರ ದುಃಖ ಅವ್ರ ಮನೆಯದು ಅಷ್ಟೇ ಇರ್ತ, ಅದು ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ ಅಷ್ಟೇ ಇರ್ತ. ಆದ್ರೆ ಒಂದು ಗುಡಿಗೆ ಅಥವಾ ಒಂದು ಧಾರ್ಮಿಕ ಭಾವನೆ ಇರ್ತಕ್ಕಂಥ ಸ್ಥಳಕ್ಕೆ ಏನಾತನಪ್ಪ ಅಂದ್ರೆ ಜನರಿಗೆ ಎಲ್ಲರಿಗೂ ಕೂಡ ಮನಸ್ಸಿಗೆ ಬೇಜಾರಾಗತ್ತೆ, ಏನಪ್ಪ ಎಂಥ ಜನ ಹುಡುಗ್ಬಿಟ್ರು ಗುಡಿನೂ ಬಿಡ್ತಾ ಇಲ್ಲಲ್ಲ ಅಂತಂದು. ಹೀಗಾಗಿ ಅವಾಗ ನಿಮ್ಮವರು ಒಂದು 20-30 ಜನ ಹುಡುಗರು ಬಂದಿದ್ರು, ಕಮಿಟಿ ಹುಡುಗರು, ಊರಾನ ಹುಡುಗರು. ಬಂದು ಸರ್ ನಮ್ಮ ಗುಡಿ ಕಳವಾಗೈತೆ ಅಂತ ಅಂದಾಗ ನಾವಂದ್ವಿ, ನಾವು ಬರ್ಮನಿ ಸಾಹೇಬ್ರು ಇದ್ರು ಅವತ್ತಿನ ಸಂಬ, ಅವ್ರು ನಾವಿಬ್ರು ಹೇಳಿದ್ದು ಏನಂತಂದ್ರ, ಕಳುವಾಗೈತೆ, ನಮಗೂ ಬೇಜಾರಾಗೈತೆ, ಈಗ ಸಮಸ್ಯೆ ಬಗ್ಗೆ ಮಾತಾಡೋದಿಲ್ಲ, ಪರಿಹಾರದ ಬಗ್ಗೆ ಮಾತಾಡೋಣ. ಪರಿಹಾರ ಅಂದ್ರೆ CC camera ಅಂತಂದು. ಅವಾಗ ಏನಿರುತ್ತೆ ಅಂದ್ರ, ನಾವು ನಿಮ್ಗೆ 5,000 ರೂಪಾಯಿ ಪಟ್ಟಿ ಕೊಡ್ತೀವಿ, ನೀವು ತಗೊಂಡ್ ಹೋಗ್ರಿ, ನಮ್ದ ಒಂದೇ ಹೆಸರು ಬರ್ಕರಿ ಮಾಳಮಾರುತಿ ಪೊಲೀಸ್ ಸ್ಟೇಷನ್ ಅಂತಂದು ಊರಾಗ ಪಟ್ಟಿ ಎತ್ತಿ ಊರಾಗ ಎಂತಾರ ಒಂದು ಗುಡಿಗೆ ಅಂತೆಲ್ಲ ಚಲೋತ್ತೆ ನಾವು CC camera ಅಂತ ಹಾಕ್ಸಿದ್ವಿ. ಅವರೇ ಬ್ಯಾಡ ಹೇಳಿ ಸರ್, ನಾವೆಲ್ಲ ಹಾಕ್ಸ್ತೀವಿ ಹಾಕ್ಸ್ತೀವಿ ಅಂತ ಹೋದ್ರು. ವಾಪಸ್ ಅವರು ಬಂದ್ರಂತ ಅನ್ಸುತ್ತ. ಮೊನ್ನೆ ಈ ಸಾಯಂಕಾಲ ಬಾಸ್ಕೋಟಿ ಬಂದಾಗ ನಮ್ಮ ಬಸವನಕುರ್ಚಿ ದೇವರಾಜ ಕಾಲೋನಿ ಇರ್ತಾರ ಪ್ರವೀಣ್ ಪಾಟೀಲ್ ಅಂತ ಇವರು ಕುಟುಂಬ ಸಮೇತ ಅಂತ ಪಾಸ್ಪೋರ್ಟ್ ಮಾಡಕ್ ಬಂದಾಗ ನಾವು ಕೂಡ ನಿಮ್ಮ ಕಣಬರಿಂದ ಹೇಳಕತ್ತಿದ್ದೆ. ನಾನು ಏನ್ ಹೇಳ್ತೀನಿ ಅಂದ್ರೆ, ಮೊನ್ನೆ ಎಲ್ಲರಿಗೂ ಕೂಡ ಶ್ರಾವಣ ಯಾವ ಶ್ರಾವಣ ಅಲ್ಲ, ಶಿವರಾತ್ರಿ ದಿನ ಎಲ್ಲ ಕಡೆ ನಿಮ್ಮ ಊರಾಗ ಹಬ್ಬ ಅಂತಂದ್ರ ನಿಮ್ಮದೊಂದು ಊರಾಗ ಒಂದು ಕಿತ್ತೂರು ಅಂತಂದು ರಿಟೈರ್ಡ್ ಅವರು ಬ್ಯಾಂಕ್ ಮ್ಯಾನೇಜರ್, ಅವ್ರ ಮನೆ ಅಂತೆಲ್ಲ 60-70 ಲಕ್ಷದ ಮನೆ ಐತೆ ಅವರು. ಅವ್ರ ಹೆಂಡತಿ 3 ದಿನದಿಂದ ಹೇಳ್ತಿದ್ದಂತೆ, CC camera ಹಾಕ್ಸ್ರಿ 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 ಅಂತಂದು. ಅವ್ರು ಇವತ್ತು ಹಾಕ್ಸಾರ ನಾಳೆ ಹಾಕ್ಸಾರ ಅಂತಂದ್ರು. ಅವ್ರು ಹಾಕ್ಸೋದ್ರಾಗ ಹಾಕ್ಸ್ಲಿಲ್ಲ. ಅಷ್ಟೊತ್ತಂದ್ರಾಗ ಅವ್ರ ಮನಿತನ ಅಂತೆಲ್ಲ ವಾಪಸ್ ಕಳುವಾದ ಈ ಊರಾಗ ಎಲ್ಲಾರು ಜನರಿಗೆ 20,000 ರೂಪಾಯಿ ಆಗೈತೆ. ಮತ್ತು ಯಾವುದೇ ಕಾರಣಕ್ಕೂ ನೆನ್ಪಿಡೋದು, ನಮ್ಮ ಹೆಂಡತಿಗೆ ನಾವು ಬಂಗಾರ ಹಾಕಿದ್ರ ಜನ ನಮ್ ನೆನ್ಪಿಡಾಗಲ್ಲ, ನಮ್ಮ ಮಕ್ಕಳಿಗೆ ಕಾರ್ನಾಗ ನಾವು ಅಡ್ಡಾಡಿಸಿದ್ರೆ ನೆನ್ಪಿಡಾಗಲ್ಲ, ನಮ್ಮ ದೊಡ್ಡ ಬಂಗ್ಲೆ ಕಟ್ಟಿದ್ರೆ ನಮ್ ನೆನ್ಪಿಡಾಗಲ್ಲ. ಜನ ಯಾವ್ದು ನೆನ್ಪಿಡ್ತಾರ ಅಂತಂದ್ರ, ನಾವು ಸ್ವಾರ್ಥ ಚಿಂತನೆ ಬಿಟ್ಟು ಸಮಾಜಕ್ಕೆ ಏನಾದ್ರು ದಾನ ಧರ್ಮ ಮಾಡಿದ್ರೆ ನೆನ್ಪಿಡ್ತಾರ. ಯಾರು ಶಾಲೆ ಕಟ್ಟಿದ್ರ ಜಾಗ ಕೊಡ್ತಾರ, ಯಾರು ಶಾಲೆ ಕಟ್ಟಿದ್ನಪ್ಪ ಅಂದ್ರೆ ಅಂತೆಲ್ಲ ಒಂದು ಬಿಲ್ಡಿಂಗ್ ಕಟ್ಟಕ್ ದುಡ್ಡು ಕೊಡ್ತಾರ, ಯಾವ್ದಾರ ಅನಾಥಾಶ್ರಮ ದುಡ್ಡು ಕೊಡ್ತಾರ, ಯಾವ್ದಾರ ಗುಡಿ ಗುಂಡಾರಿಗೆ ಅಂತ ಸೇವೆ ಮಾಡ್ತಾರಲ್ಲ, ಇವು ಏನಂತಲ್ಲ ಪುಣ್ಯದ ಕೆಲಸ. ನಮ್ಮ ಹೆಂಡತಿ ಮಕ್ಕಳಿಗೆ ನಾವು ಮೆರೆಸೋದು ಯಾವ್ದು ಪುಣ್ಯದ ಕೆಲಸ ಅಲ್ಲ, ಅದು ನಮ್ಮ ಕರ್ತವ್ಯ, ನಮ್ಮ ಕರ್ತವ್ಯ. ಇಂಥವೇನೈತಲ್ಲ, ಇಂಥ ಪ್ರವೀಣ್ ಪಾಟೀಲ್ ಅಂತ ಜನರು ಇರ್ತಲ್ಲ ಸಮಾಜದಾಗ ಬೇಕಾಗೈತಿ, ನಮ್ಗ ಬೇಕು, ನಮ್ಮ ಅವರಿಗೆ.
ಹನ್ನೆರಡರಲ್ಲಿದ್ದೆ. ಮತ್ತು ಅದೇನೋ ಋಣಾನುಬಂಧ ಗೊತ್ತಿಲ್ಲ, ಋಣಾನುಬಂಧ ಗೊತ್ತಿಲ್ಲ. ಈ ಕಲಬುರಗಿ ಗ್ರಾಮದ್ದು, ಈ ಮಾಳಮಾರುತಿ ದೇವಸ್ಥಾನದ್ದು ಮತ್ತು ಸಿದ್ದಪ್ಪಜ್ಜಂದ ಅಂತೆಲ್ಲ ನಾವು ಸೇವೆ ಸಲ್ಲಿಸಕ್ಕೆ ಎರಡನೇ ಸತಿ ಅವಕಾಶ ಸಿಕ್ಕೈತೆ. ಅವಾಗ ನಾವು ಹೊಸದಾಗಿ ಬಂದ ತಕ್ಷಣ ಆ ಗುಡಿನ ಕಳುವು ಮಾಡೋಕೆ ಪ್ರಯತ್ನ ಮಾಡಿದ್ರು. ಏನೋ ಇದ್ದಿದ್ದಿಲ್ಲ ಪುಣ್ಯಾಕ, ಅವ್ರಿಗೂ ಏನೋ ದೇವರು ಒಳ್ಳೆಯ ಮನಸ್ಸು ಕೊಟ್ಟು ನನಗೆ ಗೊತ್ತಿಲ್ಲ. ಚಾವಿಯೆಲ್ಲ ಮುರಿದಾಗ ನಮ್ಮ ಮನಸ್ಸಿಗೆ ಭಾಳ ಬೇಜಾರಾಯ್ತು. ಯಾವ್ದಾರು ಒಂದು ಮನೆ ಕಳವಾದಪ್ಪ ಅದು ಅವ್ರ ವೈಯಕ್ತಿಕ ವಿಚಾರ ಇರ್ತಾವೆ, ಅವ್ರ ವೈಯಕ್ತಿಕ ಸಾಮಾನು ಇರ್ತಾವ, ಅವ್ರ ದುಃಖ ಅವ್ರ ಮನೆಯದ ಅಷ್ಟೇ ಇರ್ತ, ಅದು ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ ಕಷ್ಟ ಇರ್ತ. ಆದ್ರೆ ಒಂದು ಗುಡಿಗೆ ಅಥವಾ ಒಂದು ಧಾರ್ಮಿಕ ಭಾವನೆ ಇರ್ತಕ್ಕಂಥ ಸ್ಥಳಕ್ಕೆ ಏನಾತನಪ್ಪ ಅಂದ್ರೆ ಜನರಿಗೆ ಎಲ್ಲರಿಗೂ ಕೂಡ ಮನಸ್ಸಿಗೆ ಬೇಜಾರಾಗತ್ತೆ, ಏನಪ್ಪ ಎಂಥ ಜನ ಹುಡುಗ್ಬಿಟ್ರು ಗುಡಿನೂ ಬಿಡ್ತಾ ಇಲ್ಲ ಅಂತಂದು. ಹೀಗಾಗಿ ಅವಾಗ ನಿಮ್ಮವರು ಒಂದು 20-30 ಜನ ಹುಡುಗರು ಬಂದಿದ್ರು, ಕಮಿಟಿ ಹುಡುಗರು, ಊರಾನ ಹುಡುಗರು. ಮತ್ತು ಸರ್ ನಮ್ಮ ಗುಡಿ ಕಳವಾಗೈತೆ ಅಂತ ಅಂದಾಗ ನಾವಂದ್ವಿ, ನಾವು ಬರ್ಮನಿ ಸಾಹೇಬರು ಇದ್ರು ಅವತ್ತಿನ ಸಂಬಳ, ಅವ್ರು ನಾವಿಬ್ರು ಹೇಳಿದ್ದು ಏನಂತಂದ್ರ ಕಳುವಾಗೈತೆ, ನಮಗೂ ಬೇಜಾರಾಗೈತೆ, ಈಗ ಸಮಸ್ಯೆ ಬಗ್ಗೆ ಮಾತಾಡೋದಿಲ್ಲ, ಪರಿಹಾರದ ಬಗ್ಗೆ ಮಾತಾಡೋಣ. ಪರಿಹಾರ ಅಂದ್ರೆ CC camera ಅಂತಂದು. ಅವಾಗ ಏನಿರುತ್ತೆ ಅಂದ್ರ ನಾವು ನಿಮ್ಗೆ 5,000 ರೂಪಾಯಿ ಪಟ್ಟಿ ಕೊಡ್ತೀವಿ, ನೀವು ತಗೊಂಡ್ ಹೋಗ್ರಿ, ನಮ್ದ ಒಂದೇ ಹೆಸರು ಬರ್ಕರಿ ಮಾಳಮಾರುತಿ ಪೊಲೀಸ್ ಸ್ಟೇಷನ್ ಅಂತಂದು ಊರಾಗ ಪಟ್ಟಿ ಎತ್ತಿ ಊರಾಗ ಎಂತಾರ ಒಂದು ಗುಡಿಗೆ ಅಂತೆಲ್ಲ ಚಲೋತ್ನಾಗ ನಾವು CC camera ಅಂತ ಹಾಕ್ಸಿದ್ವಿ. ಅವರೇ ಬ್ಯಾಡ ಹೇಳಿ ಸರ್ ನಾವೆಲ್ಲ ಹಾಕ್ಸ್ತೀವಿ ಹಾಕ್ಸ್ತೀವಿ ಅಂತ ಹೋದ್ರು. ವಾಪಸ್ ಅವರು ಬಂದ್ರಂತ ಅನ್ಸುತ್ತ. ಮೊನ್ನೆ ಈ ಸಾಯಂಕಾಲ ಪಾಸ್ಪೋರ್ಟಿಗೆ ಬಂದಾಗ ನಮ್ಮ ಬಸವನಕುರ್ಚಿ ದೇವರಾಜ ಕಾಲೋನಿ ಇರ್ತಾರ ಪೊಲೀಸ್ ಡಿಪಾರ್ಟ್ಮೆಂಟ್ ಇವರು ಕುಟುಂಬ ಸಮೇತ ಅಂತ ಪಾಸ್ಪೋರ್ಟ್ ಮಾಡಕ್ ಬಂದಾಗ ನಾವು ಕೂಡ ನಿಮ್ಮ ಕಲಬುರಗಿ ಹೇಳಕತ್ತಿದ್ದೆ ನಾನು. ಏನ್ ಹೇಳ್ತೀನಿ ಅಂದ್ರೆ ಮೊನ್ನೆ ಎಲ್ಲರಿಗೂ ಕೂಡ ಶ್ರಾವಣ ಯಾವ ಶ್ರಾವಣ ಅಲ್ಲ, ಶಿವರಾತ್ರಿ ದಿನ ಎಲ್ಲ ಕಡೆ ನಿಮ್ಮ ಊರಾಗ ಹಬ್ಬ ಅಂತಂದ್ರ ನಿಮ್ಮದು ಒಂದು ಊರಾಗ ಒಂದು ಕಿತ್ತೂರು ಅಂತಂದು ರಿಟೈರ್ಡ್ ಅವರು ಬ್ಯಾಂಕ್ ಮ್ಯಾನೇಜರ್, ಅವ್ರ ಮನೆ ಅಂತಲ್ಲ 60-70 ಲಕ್ಷದ ಮನೆ ಐತೆ ಅವರು. ಅವ್ರ ಹೆಂಡತಿ 3 ದಿನದಿಂದ ಹೇಳ್ತಿದ್ದಂತೆ CC camera ಹಾಕ್ಸ್ರಿ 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 ಅಂತಂದು. ಅವ್ರು ಇವತ್ತು ಹಾಕ್ಸಾರ ನಾಳೆ ಹಾಕ್ಸಾರ ಅಂತಂದ್ರು. ಅವ್ರು ಹಾಕ್ಸೋದ್ರಾಗ ಹಾಕ್ಸ್ಲಿಲ್ಲ. ಅಷ್ಟೊತ್ತಂದ್ರಾಗ ಅವ್ರ ಮನೆ ತನ ಎಂತೆಲ್ಲ ಕಳುವಾಗ ನಿಮ್ಮ ಊರಾಗ ಎಲ್ಲಾರು ಜನರಿಗೆ 20,000 ರೂಪಾಯಿ ಆಗೈತೆ. ಮತ್ತು ಯಾವುದೇ ಕಾರಣಕ್ಕೂ.
ನೆನ್ಪಿಡೋದು. ನಮ್ಮ ಹೆಂಡತಿಗೆ ನಾವು ಬಂಗಾರ ಹಾಕಿದ್ರ ಜನ ನಮ್ ನೆನ್ಪಿಡಾಗಲ್ಲ. ನಮ್ಮ ಮಕ್ಕಳಿಗೆ ಕಾರ್ನಾಗ ನಾವು ಅಡ್ಡಾಡಿಸಿದ್ರೆ ನೆನ್ಪಿಡಾಗಲ್ಲ. ನಮ್ಮ ದೊಡ್ಡ ಬಂಗ್ಲೆ ಕಟ್ಟಿದ್ರೆ ನಮ್ ನೆನ್ಪಿಡಾಗಲ್ಲ. ಜನ ಯಾವ್ದು ನೆನ್ಪಿಡ್ತಾರ ಅಂತಂದ್ರ, ನಾವು ಸ್ವಾರ್ಥ ಚಿಂತನೆ ಬಿಟ್ಟು ಸಮಾಜಕ್ಕೆ ಏನಾದ್ರು ದಾನ ಧರ್ಮ ಮಾಡಿದ್ರೆ ನೆನ್ಪಿಡ್ತಾರ. ಯಾರು ಶಾಲೆ ಕಟ್ಟಿದ್ರ ಜಾಗ ಕೊಡ್ತಾರ, ಯಾರು ಶಾಲೆ ಕಟ್ಟಿದ್ನಪ್ಪ ಅಂದ್ರೆ ಎಂತೆಲ್ಲ ಒಂದು ಬಿಲ್ಡಿಂಗ್ ಕಟ್ಟಕ್ ದುಡ್ಡು ಕೊಡ್ತಾರ, ಯಾವ್ದಾರು ಅನಾಥಾಶ್ರಮಕ್ಕೆ ದುಡ್ಡು ಕೊಡ್ತಾರ, ಯಾವ್ದಾದ್ರು ಗುಡಿ ಗುಂಡಾರಿಗೆ ಅಂತ ಸೇವೆ ಮಾಡ್ತಾರಲ್ಲ, ಇವು ಏನೈತಲ್ಲ ಪುಣ್ಯದ ಕೆಲಸ. ನಮ್ಮ ಹೆಂಡತಿ ಮಕ್ಕಳಿಗೆ ನಾವು ಮೆರೆಸೋದು ಯಾವ್ದು ಪುಣ್ಯದ ಕೆಲಸ ಅಲ್ಲ, ಅದು ನಮ್ಮ ಕರ್ತವ್ಯ, ನಮ್ಮ ಕರ್ತವ್ಯ. ಇಂಥವೇನೈತಲ್ಲ, ಇಂಥ ಪ್ರವೀಣ್ ಪಾಟೀಲ್ ಅಂತ ಜನರು ಇರ್ತಲ್ಲ ಸಮಾಜದಾಗ ಬೇಕಾಗೈತಿ, ನಮ್ಗ ಬೇಕು, ನಮ್ಗ ಅವರಿಗೆ.
ಮಹಾಪ್ರಭೆ ಪ್ರಸರಿಸಿ ಮಾಯಾ ಕಾಳಿಕ ಪೋಷದನುಪಮ ಜ್ಯೋತಿ ಬೆಳಗುತ್ತಿದೆ, ನಿರ್ಮಲ ಪರಂ ಜ್ಯೋತಿ ಬೆಳಗುತ್ತಿದೆ, ಜ್ಯೋತಿ ಬೆಳಗುತ್ತಿದೆ, ನಿರ್ಮಲ ಪರಂ ಜ್ಯೋತಿ ಬೆಳಗುತ್ತಿದೆ. ಪ್ರಣವಾಕಾರದ ಗುಣಮೂರು ಮುಟ್ಟದೆ ಗಣನೇ ಗತಿ ತಾತವನಿತೋ. ಹರ ಓಂ ಶಾಂತಿ ಶಾಂತಿ. ಜಯ ಜಯ ನಮ ಪಾರ್ವತಿ ಹರ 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 ಮಹಾದೇವ. ಶ್ರೀ ಸಿದ್ದೇಶ್ವರ ಮಹಾರಾಜ್ ಕಿ ಜೈ. ಜೈ.
ಹರ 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 ಹರ
ಮಹಾದೇವ್. ಮಹಾದೇವ್.